ಇದೆ. ಆದರೆ ಬೀಚ್ ಇರೋದು ಈ ಕಡೆ, ಗಾಳಿ ಹಿಂಗೆ ತಾನೇ ಬರಬೇಕು.
ಹಾಂ.
ಬಟ್ ಎಲ್ಲ ಮರ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ವಾಲ್ಕೊಂಡಿದೆ. ಇದೊಂಥರ ವಿಚಿತ್ರನೇ.
ಇಲ್ಲಿ ಎಲ್ಲ ಮನೆಗಳು ಇದಕ್ಕೆ ಪರದೆ ಥರ ಎಲ್ಲ ಕವರ್ ಮಾಡ್ಕೊಂಡಿದ್ದಾರೆ ನೋಡು.
ಹ್ಞೂ, ಅದೇ ಗಾಳಿ ಬಂದಾಗ ಅದು ಮರಳೆಲ್ಲ ಬರುತ್ತೆ.
ಗಾಳಿ ಹೊಡೆತಕ್ಕೆ, ಗಾಳಿ ಬಂದಾಗ ಇದು ಈ ಮನೆಗೆ ನೋಡಿ ಫುಲ್ ಮೇಲಿಂದ ಕವರ್ ಮಾಡಿಬಿಟ್ಟಿದ್ದಾರೆ, ಫುಲ್ ತಾಡ್ಪಲ್ ಥರ.
ಹ್ಞೂ, ಅದು ಈ ಸಾಲ್ಟ್ ಬೇರೆ ಈ ಥರ ಉಪ್ಪಿನ ಅಂಶ ಇರುತ್ತಲ್ವಾ,
ಇವರು ಅಷ್ಟೇ. ಹಾಂ, ಉಪ್ಪಿನ ಸಾಲ್ಟ್ ಇದು ಇರುತ್ತಲ್ಲ
ಅದ್ರ ಮೇಲೆ ಒಂಥರ ಇದು ಕೋಟ್ ಥರ ಇದಾಗಿ ಮಾಡ್ಬಿಡುತ್ತೆ.
ಅದು ಅಂತ ಅಂಟು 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 ಆಗುತ್ತೆ.
ಹ್ಞೂ, ಒಬ್ಬೊಬ್ರು ಹಾಕ್ಕೊಂಡಿದ್ದಾರೆ, ಒಬ್ರು ಹಾಕಿಲ್ಲ.
ಆಲ್ಮೋಸ್ಟ್ ಎಲ್ಲರೂ ಹಾಕಿದ್ದಾರೆ. ಈ ಇವರು ಹಾಕಿದ್ದಾರೆ ನೋಡೋದು ಗುಡಿಸಲಿಗೆ. ಇವ್ರು ಅಡ್ಡ ಇದನ್ನೇ ಇಟ್ಕೊಂಡ್ಬಿಟ್ಟಿದ್ದಾರೆ ಶೀಟ್ನ. ಇದು ಈ ಮನೆಯವರು.
ಸಮುದ್ರ ಒಂದೊಂದು ಕಡೆ ಒಂದೊಂದು ಥರ. ಹೆಂಗೆ ಅಂದರೆ ಒಂದೊಂದು ಕಡೆ ರಾಕ್ಷಸ ಥರ ಅಷ್ಟೊಂದು ಇದಾಗಿ ಅಬ್ಬರಿಸ್ತಾ ಇರುತ್ತೆ ಸೌಂಡೆಲ್ಲ.
ಹ್ಞೂ ಹ್ಞೂ
ಒಂದೊಂದು ಕಡೆ ಮಗು ಥರ ಸೈಲೆಂಟಾಗಿ ಮಲಗಿರೋ ಥರ ಇರುತ್ತೆ, ಪ್ರಶಾಂತವಾಗಿ.
ಅಯ್ಯೋ, ಊದ್ಕೊಂಡು ಹೋಗ್ಬಿಟ್ಟಿದೆ ಲಾರಿ.
ಹ್ಞೂ,
ಅವನು ಪಾಪ ಆ ಕಡೆ ಇಳಿಸ್ಬಿಟ್ಟಿದ್ದಾನೆ ಅನ್ಸುತ್ತೆ ಆ ವೀಲ್. ಫುಲ್ ಊದ್ಕೊಂಡು ಹೋಗ್ಬಿಟ್ಟಿದೆ ಅದು ಆ ವೀಲು. K20 ಇಲ್ಲಿದೆ, ಲೋಕಲ್ ಗಾಡಿನೇ ಅದು.
ಸರಿ.
ಹಾಂ, ಅದು ಹಿಂದೆ ಅಲ್ಲ ಇದು ಬರ್ತಿದೆ ಕಾರ್, ತಡಿ ಹೋಗಲಿ. ಹ್ಞೂ, ಆ ಕಡೆ ಇಳಿಸ್ಬಿಟ್ಟಿದ್ದಾರೆ, ಲೆಫ್ಟಿಗೆ ಎಳೆದ್ಬಿಟ್ಟಿದ್ದಾರೆ. ಹಂಗಾಗಿ ಎರಡು ವೀಲು ಇಲ್ಲ, ಅದು ಕೆಸರಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ ಎರಡು. ಅದ ಕಂಟೈನರ್ ತಗೊಂಡು ಹೋಗ್ತಿದೆ ಅದು.